ಇದ್ದಾಗ ಅವರಿಗಿನ್ನೂ ಸನ್ಯಾಸಾಶ್ರಮ ಆಗಲಿಲ್ಲ, ಪುಟ್ಟ ಬಾಲಕನಾಗಿದ್ದಾಗ ವಾದಿರಾಜರಿಗೆ ಅವರ ಗುರುಗಳು ಕೇಳಿದಂಥ ಪ್ರಶ್ನೆ, ನಿನಗೇನು ಬೇಕು ಅಂತ. ಆ ಪುಟ್ಟ ಬಾಲಕನಾಗಿದ್ದಾಗ ವಾದಿರಾಜರು ಹೇಳಿದಂಥ ಮಾತು, ಗುರು ಭಕುತಿ ಬೇಕು, ಹಿರಿಯರ ಕರುಣೆ ಬೇಕು ಅಂತ. ಆ ಪುಟ್ಟ ಬಾಲಕನಾಗಿದ್ದಾಗಲೇ ವಾದಿರಾಜರು ಹೇಳಿದ ಮಾತು ಗುರು ಭಕುತಿ ಬೇಕು ಅಂತ. ಯಾವುದು ನಮ್ಮ ಜೀವನದಲ್ಲಿ ಬೇಕು ಅಂದ್ರೆ ಗುರು ಭಕ್ತಿ ಬೇಕು, ಹಿರಿಯ ಕರುಣೆ ಬೇಕು, ಹರಿಕಥೆಯ ನಿತ್ಯ ಕೇಳುತ್ತಿರಬೇಕು ಅಂತ. ಇಂತಹ ಬೇಕುಗಳು ನಮ್ಮ ಜೀವನದಲ್ಲಿ ಇರಬೇಕು. ಈ ಗುರು ಭಕುತಿ ಬೇಕು ಅಂತ ಯಾಕೆ ಅಂತ ಕೇಳಿದ್ರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಗುರುಗಳ ಅನುಗ್ರಹ ಅನ್ನುವುದು ಅತ್ಯಂತ ಮುಖ್ಯವಾದದ್ದು. ಗುರುಗಳ ಅನುಗ್ರಹ ಇಲ್ಲದೇನೆ ಯಾವ ಕೆಲಸವನ್ನು ಕೂಡ ಸಾಧನೆ ಮಾಡಲಿಕ್ಕೆ ಆಗುದಿಲ್ಲ. ಅತ್ಯಂತ ಪ್ರಮುಖವಾದ ಒಂದು ಅವಶ್ಯಕತೆ ಅದು. ಒಬ್ಬ ಋಷಿಕುಮಾರ ಒಬ್ಬ ಇದ್ದ, ಯವಕ್ರೀತ ಅಂತ ಅವನ ಹೆಸರು. ಅವನದೊಂದು ಉದ್ದೇಶ ಏನು ಅಂತ ಹೇಳಿದ್ರೆ, ನಾನು ತಪಸ್ಸನ್ನು ಮಾಡಿಯೇ ಎಲ್ಲಾ ವಿದ್ಯೆಯನ್ನು ಸಂಪಾದನೆ ಮಾಡ್ತೇನೆ ಅಂತ. ಸಾಮಾನ್ಯವಾಗಿ ವಿದ್ಯೆಯನ್ನು ನಾವು ಕಲಿಬೇಕು ಅಂತಂದ್ರೆ ಗುರುಮುಖಿಯನ್ನು ಅಧ್ಯಯನ ಮಾಡಬೇಕು ಅಂತ. ಗುರುಗಳ ಅನುಗ್ರಹ ಇಲ್ಲದೇನೆ ಯಾವ ವಿದ್ಯೆಯೂ ಬರುವುದಿಲ್ಲ. ಆ ಯವಕ್ರೀತನ ಉದ್ದೇಶ ಏನಿತ್ತು ಅಂತಂದ್ರೆ, ಯಾವ ಗುರುಗಳು ಬೇಡ ನನಗೆ, ನಾನು ಸ್ವತಂತ್ರವಾಗಿ ತಪಸ್ಸನ್ನು ಮಾಡಿ ಮಂತ್ರಸಿದ್ಧಿಯಿಂದಲೇ ಎಲ್ಲವನ್ನು ಗಳಿಸಿಕೊಳ್ತೇನೆ ಅಂತ. ಇದು ಸಾಧ್ಯವ? ಗುರುಭಕ್ತಿ ಇಲ್ಲದೇನೆ, ಗುರು ಸೇವೆ ಇಲ್ಲದೇನೆ ಯಾವುದನ್ನು ಗಳಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಈ ಯವಕ್ರೀತ ಎನ್ನುವಂತಹ ವ್ಯಕ್ತಿ ನಾನು ಸಾಧಿಸಿಕೊಳ್ತೇನೆ ಅಂತ ಹೊರಟ. ಇಷ್ಟಾದಾಗ ಇಂದ್ರದೇವರು ಬಂದ್ರಂತೆ. ಬಂದವರಿಗೆ ಮನವರಿಕೆ ಮಾಡಿದ್ರು, ನೋಡಿ ನೀನು ಮಾಡ್ತಾ ಇರುವುದು ತಪ್ಪು, ಈ ರೀತಿ ಮಾಡಬಾರದು, ಯಾವುದೇ ವಿದ್ಯೆ ಅದು ಗುರುಮುಖೇನ ಬರಬೇಕು, ನೀನು ಗುರುಗಳ ಅನುಗ್ರಹವನ್ನು ಸಂಪಾದನೆ ಮಾಡದೇನೆ ನೀನು ಈ ರೀತಿಯ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲ, ನಾನು ಮಾಡಿಯೇ ಮಾಡ್ತೇನೆ ಅಂತ ಆ ಯವಕ್ರೀತ ಎಂಬ ಪುಟ್ಟ ಬಾಲಕ ತಪಸ್ಸನ್ನು ಮಾಡಲಿಕ್ಕೆ ಹೊರಟ. ತಪಸ್ಸು ಮಾಡ್ತಾ ಇದ್ದ. ಸರಿ, ಇವನಿಗೆ ಒಂದು ಮಾರ್ಮಿಕವಾಗಿ ಇವನಿಗೆ ನಾನು ಬುದ್ಧಿ ಕಲಿಸಬೇಕು ಅಂತೇಳಿ ಇಂದ್ರದೇವರು ಒಂದು ವೃದ್ಧ ರೂಪವನ್ನು ತಾಳಿ, ಒಬ್ಬ ವೃದ್ಧ ಮುದುಕನ ವೇಷವನ್ನು ತಾಳಿಕೊಂಡು ಯವಕ್ರೀತನ ಬಳಿಯಲ್ಲಿ ಬಂದರು. ಆ ಯವಕ್ರೀತ ಎಂಬ ಹುಡುಗ ಒಂದು ನದಿ ತೀರದಲ್ಲ ಒಂದು ನದಿ ತೀರದಲ್ಲಿ ಅವನು ಇದ್ದುಕೊಂಡು ತಪಸ್ಸನ್ನು ಆಚರಿಸ್ತಾ ಇದ್ದ. ಈ ಇಂದ್ರದೇವರು ವೃದ್ಧನ ಮುದುಕನ ವೇಷವನ್ನು ಹಾಕಿಕೊಂಡು ಬಂದು ಆ ಮರಳನ್ನ, ನದಿ ತೀರದಲ್ಲಿದ್ದಂಥ ಮರಳನ್ನ, ಆ ಹೊಯ್ಗೆಯನ್ನ ನೀರಿಗೆ ಎಸಿತಾ ಇದ್ರು. ಈ ಹುಡುಗ ನೋಡ್ತಾ ಇದ್ದ, ಈ ಮುದುಕ ಆವಾಗಲಿಂದ ನೋಡ್ತಾ ಇದ್ದೇನೆ, ಈ ನದಿ ನೀರಿಗೆ ಮರಳನ್ನ ಎಸೀತಿದ್ದಾರೆ ಯಾಕೆ ಅಂತ ಅರ್ಥ ಆಗ್ಲಿಲ್ಲ ಈ ಹುಡುಗನಿಗೆ. ಸರಿ, ನೀ ಕುತೂಹಲ ಜಾಸ್ತಿ ಆಯಿತು, ಹೋಗಿ ಕೇಳ್ತಾನೆ, ಅಲ್ಲ ನಾನು ಆವಾಗದಿಂದ ನೋಡ್ತಾ ಇದ್ದೇನೆ, ನೀವು ಒಂದೇ ಸಮನೆ ನೀವು ನದಿ ನೀರಿಗೆ ನೀವು ಮರಳನ್ನ ಎಸೀತಾ ಇದ್ದೀರಿ, ಯಾಕೆ ಇದು?
ಮುದುಕ ಹೇಳ್ತಾನೆ, ಇಲ್ಲ, ನಾನು ಈ ನದಿಗೆ ಸೇತುವೆ ಕಟ್ಟಬೇಕು ಅಂತ ಇದ್ದೇನೆ, ಅದಕ್ಕೆ ಸೇತುವೆ ಕಟ್ಟಲಿಕ್ಕೆ ಮರಳನ್ನು ಎಸೀತಾ ಇದ್ದೇನೆ, ಅದು ಮರಳನ್ನು ಎಷ್ಟು ಎಷ್ಟು ನಾನು ಸೇತುವೆ ನಿರ್ಮಾಣ ಮಾಡ್ತೇನೆ ಅಂತ. ಈ ಹುಡುಗ ಹೇಳ್ತಾನೆ, ಅಲ್ಲ, ನಿಮಗೆ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ? ಎಲ್ಲಿಯಾದ್ರೂ ನದಿ ನೀರಿಗೆ ಮರಳನ್ನು ಎಸೆದ್ರೆ ಸೇತುವೆ ನಿರ್ಮಾಣ ಮಾಡ್ಲಿಕ್ಕಾಗುತ್ತಾ? ಮರಳು ಕೊಚ್ಚಿಕೊಂಡು ಹೋಗುವುದಿಲ್ವಾ ಅಂತ ಕೇಳಿದ್ರೆ ಆ ಮುದುಕ ಹೇಳ್ತಾನೆ, ಮುದುಕ ಅಂದ್ರೆ ಇಂದ್ರದೇವರೇ ಮುದುಕನ ವೇಷದಲ್ಲಿ ಬಂದದ್ದು. ಆ ಮುದುಕ ಹೇಳ್ತಾನೆ, ಇಲ್ಲ, ಒಬ್ಬ ಹುಡುಗ ಗುರುಗಳ ಅನುಗ್ರಹ ಇಲ್ಲದೇನೆ ಎಲ್ಲಾ ವಿದ್ಯೆಯನ್ನು ಸಂಪಾದಿಸಿಕೊಂಡು ಹೋಗ್ತೇನೆ ಅಂತ ತಪಸ್ಸು ಮಾಡ್ತಾ ಇದ್ದಾನಂತೆ, ಅವನಿಗೆ ಆಗುತ್ತಂತಂದ್ರೆ ನಾನು ಯಾಕೆ ಮರಳಿಗೆ ಬಿಸಾಡಿ ನಾನು ಸೇತುವೆ ಕಟ್ಟಬಾರದು ಅಂತ ಆ ಮುದುಕ ಹೇಳಿದಾಗ ಈ ಬಾಲಕನಿಗೆ ಜ್ಞಾನೋದಯ ಆಯಿತು. ಓಹೋ, ಇದು ನನಗೆ ಬಂದು ಹೇಳ್ತಾ ಇದ್ದಾರೆ ಇವರು ಅಂತೇಳಿ ಅರ್ಥ ಆಯಿತು. ಹೀಗೆ ಪ್ರತಿಯೊಬ್ಬ ಸಾಧಕನಿಗೂ ಕೂಡ ಗುರುಗಳ ಅನುಗ್ರಹ ಬೇಕು, ಗುರು ಭಕುತಿ ಬೇಕು ಅಂತ ವಾದಿರಾಜರು ಹೇಳಿದ ಅದಕ್ಕೋಸ್ಕರನೇ. ದೇವತೆಗಳಿಗೆಲ್ಲ ಗುರುಗಳು ಯಾರು ಅಂತ ಹೇಳಿ ಬೃಹಸ್ಪತ್ಯಾಚಾರ್ಯರು. ಆ ಬೃಹಸ್ಪತ್ಯಾಚಾರ್ಯ ಅನುಗ್ರಹದಿಂದಲೇ ದೇವತೆಗಳು ತಮ್ಮ ಎಲ್ಲ ಕೆಲಸಗಳನ್ನು ಕೂಡ ಸಾಧಿಸಿಕೊಳ್ತಾ ಇದ್ದರು. ಇವತ್ತು ದೇವಲೋಕದಲ್ಲಿ ದೇವತೆಗಳಿಗೆ ಬಲ ಯಾರಿಂದ ಅಂತ ಕೇಳಿದ್ರೆ ಅದು ಬೃಹಸ್ಪತ್ಯಾಚಾರ್ಯರಿಂದಲೇ. ಬೃಹಸ್ಪತ್ಯಾಚಾರ್ಯರು ಅವರು ಚೆನ್ನಾಗಿ ಯಜ್ಞಯಾಗಾದಿಗಳನ್ನು ಮಾಡ್ತಾ ಇದ್ರೆ, ಚೆನ್ನಾಗಿ ಅವರ ಆರಾಧನೆಯನ್ನು ಮಾಡ್ತಾ ಇದ್ರೆ, ಆ ಆರಾಧನೆಯ ಫಲದಿಂದ, ಯಜ್ಞಯಾಗದ ಫಲದಿಂದ ದೇವತೆಗಳಿಗೆ ಪುಷ್ಟಿ, ಆ ಎಲ್ಲ ದೇವತೆಗಳಿಗೆ ಶಕ್ತಿ. ಬೃಹಸ್ಪತ್ಯಾಚಾರ್ಯರು ಸರಿಯಾಗಿ ಮಾಡದೇ ಇದ್ರೆ ಇವರಿಗೆ ಏನು ಶಕ್ತಿಯೇ ಇಲ್ಲ. ಈ ಇಷ್ಟು ಆ ದೇವಗುರುಗಳಾದಂತಹ ಬೃಹಸ್ಪತ್ಯಾಚಾರ್ಯರ ಕೆಲಸ. ಹೀಗಿರಬೇಕಾದ್ರೆ ಒಂದು ಬಾರಿ ಸಭೆಯಲ್ಲಿ, ದೇವಲೋಕದ ಸಭೆಯಲ್ಲಿ ಇಂದ್ರದೇವರು ಇದ್ದಾಗ ಆ ಸಭೆಗೆ ದೇವಗುರುಗಳಾದಂತಹ ಬೃಹಸ್ಪತ್ಯಾಚಾರ್ಯರು ಬರ್ತಾರೆ. ಬಂದಾಗ, ಗುರುಗಳು ಬಂದಾಗ ಎದ್ದು ನಿಂತು ಗೌರವಿಸಬೇಕು, ಅದು ಗುರುವಿನ ಸ್ಥಾನ. ಅದು ಇಂದ್ರದೇವರಿಗೆ ಅಹಂಕಾರ. ಬೃಹಸ್ಪತ್ಯಾಚಾರ್ಯರು ಬಂದರೂ ಕೂಡ ಎದ್ದು ನಿಂತು ಗೌರವಿಸಲಿಲ್ಲ. ಬೃಹಸ್ಪತ್ಯಾಚಾರ್ಯರಿಗೆ ಮನಸ್ಸಿಗೆ ಬಹಳ ಬೇಸರ ಆಯಿತು. ಒಬ್ಬ ಗುರು ನಾನು ಇದ್ದುಕೊಂಡು ನಾನು ಈ ಸಭೆಗೆ ಬಂದಾಗ ನನ್ನನ್ನು ಸರಿಯಾಗಿ ಗೌರವಿಸಲಿಲ್ಲ, ನನ್ನನ್ನು ಅವಮಾನ ಮಾಡಿದರು ಅಂತೇಳಿ ಬೃಹಸ್ಪತ್ಯಾಚಾರ್ಯರು ಅಲ್ಲಿಂದ ಹೊರಟು ಹೋದರು. ಮತ್ತೆಂದಿಗೂ ಅವರು ದೇವಲೋಕಕ್ಕೆ ಬರಲೇ ಇಲ್ಲ. ಎಲ್ಲಿ ನನಗೆ ಅವಮಾನ ಆಗ್ತಾ ಉಂಟು ನಾನು ಅಲ್ಲಿಗೆ ಹೋಗಬಾರದು ಅಂತ ಬೃಹಸ್ಪತ್ಯಾಚಾರ್ಯರ ಆಶಯ ಆಗಿತ್ತು. ಇಷ್ಟು ಆಗಬೇಕಾದ್ರೆ ಇಂದ್ರದೇವರಿಗೆ ಮನಸ್ಸಿಗೆ ಪಶ್ಚಾತ್ತಾಪ ಆಯಿತು. ನಾನು ಅವಮಾನ ಮಾಡಿದ್ದೇನೆ, ನಾನು ಬೃಹಸ್ಪತ್ಯಾಚಾರ್ಯರಿಗೆ ತಪ್ಪು ಮಾಡಿದ್ದೇನೆ, ನಾನು ಬೃಹಸ್ಪತ್ಯಾಚಾರ್ಯ ನನ್ನ ಆಸ್ಥಾನಕ್ಕೆ ಬರ್ತಾನೆ ಇಲ್ಲ ಅಂತ ಹೇಳಿ ಪಶ್ಚಾತ್ತಾಪ ಆಗಿ ಬೃಹಸ್ಪತ್ಯಾಚಾರ್ಯನ ಹುಡುಕಾಡ್ಲಿಕ್ಕೆ ಆರಂಭ ಮಾಡಿದ್ರು. ಎಲ್ಲಿ ಹೋದ್ರು ಬೃಹಸ್ಪತ್ಯಾಚಾರ್ಯರು? ಅವರ ಕೈಕಾಲು ಹಿಡಿದಾದ್ರೆ ಅವರು ಕರ್ಕೊಂಡು ಬರುವ ಅಂತ. ಎಷ್ಟು ಹುಡುಕಾಡಿದ್ರು ಕೂಡ ಬೃಹಸ್ಪತ್ಯಾಚಾರ್ಯರ ಸುಳಿವೇ ಸಿಗಲಿಲ್ಲ. ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ.
ಹುಡುಕಿದ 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 ಬೃಹಸ್ಪತ್ಯಾಚಾರ್ಯ ದೇವೇಂದ್ರನಿಗೆ ಸಿಗಲಿಲ್ಲ. ಇಷ್ಟು ಆಗುವಾಗ ಈ ಅಸುರರಿಗೆಲ್ಲ, ರಾಕ್ಷಸರಿಗೆಲ್ಲ ವಿಷಯ ಗೊತ್ತಾಯ್ತು, ದೇವಲೋಕದಲ್ಲಿ ಬೃಹಸ್ಪತ್ಯಾಚಾರ್ಯರಿಲ್ಲ ಅಂತ. ರಾಕ್ಷಸರಿಗೆ ಏನು ಗೊತ್ತು, ವೀಕ್ನೆಸ್ ಗೊತ್ತುಂಟು, ಬೃಹಸ್ಪತ್ಯಾಚಾರ್ಯರೇ ಎಲ್ಲ ದೇವತೆಗಳಿಗೆ ಬೆನ್ನೆಲುಬು, ಬೃಹಸ್ಪತ್ಯಾಚಾರ್ಯರು ಇಲ್ವಾ, ನಾವಿನ್ನು ಅಟ್ಯಾಕ್ ಮಾಡುವ ದೇವಲೋಕಕ್ಕೆ ಅಂತ ಹೇಳಿ ಎಲ್ಲ ರಾಕ್ಷಸರು ಕೂಡ ದೇವಲೋಕಕ್ಕೆ ಅಟ್ಯಾಕ್ ಮಾಡಿದರು. ನೋಡಿ, ಒಬ್ಬ ಒಂದು ಸಮಾಜಕ್ಕೆ ಸಮರ್ಥವಾದ ನಾಯಕರು ಇಲ್ಲದೆ ಹೋದರೆ ಏನು ಆದೀತು ಅಂತ ಹೇಳಲಿಕ್ಕೆ ಇದು ಉದಾಹರಣೆ. ಬೃಹಸ್ಪತ್ಯಾಚಾರ್ಯರು ಇಲ್ವ, ನಾವು ಹೋಗೋಣ ಅಂತ ರಾಕ್ಷಸರು ಬಂದರು, ಅಟ್ಯಾಕ್ ಮಾಡಿದ್ರು. ದೇವತೆಗಳು ಎಲ್ಲವನ್ನು ಕಳೆದುಕೊಂಡ್ರು, ಸರ್ವಸ್ವವನ್ನು ಕಳೆದುಕೊಂಡ್ರು. ಅಕ್ಷರಶಃ ಅವರು ಬಿಕಾರಿಗಳಾದರು, ಏನೂ ಇಲ್ಲ. ಇನ್ನೇನು ಮಾಡಬೇಕು ಗೊತ್ತಾಯ್ತು ಅವರಿಗೆ, ಇದು ಬೃಹಸ್ಪತ್ಯಾಚಾರ್ಯರನ್ನು ಕಳೆದುಕೊಂಡ ಪರಿಣಾಮ ನಾವು ಇವತ್ತಿಗೆ ನಾವು ನಮ್ಮ ಎಲ್ಲವನ್ನು ಕಳೆದುಕೊಂಡಿದ್ದೇವೆ, ನಮ್ಮಲ್ಲಿ ಇನ್ನು ಏನೂ ಬಾಕಿ ಇಲ್ಲ, ಸಂಪತ್ತು, ಸ್ಥಾನಮಾನ ಏನೂ ಇಲ್ಲ. ಸರಿ, ಇನ್ನೇನು ಮಾಡಬೇಕು ಅಂತ ಕೇಳಿದ್ರೆ ಭಗವಂತನಲ್ಲಿ ಹೋಗಿ ಕೇಳಿದ್ರು, ಸ್ವಾಮಿ ನಮ್ಮ ಪರಿಸ್ಥಿತಿ ಹೀಗಾಗಿದೆ, ಈಗ ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಬೃಹಸ್ಪತ್ಯಾಚಾರ್ಯ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಒಬ್ಬ ಸೂಕ್ತ ಗುರುವಿನ ಕೊರತೆಯಿಂದಾಗಿ ನಾವು ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ, ನಮ್ಗೆ ಏನು ಮಾಡಬೇಕು ತೋಚ್ತಾ ಇಲ್ಲ ಅಂತ. ಆ ಬೃಹಸ್ಪತ್ಯಾಚಾರ್ಯ ನೀವೇ ಕೊಡಿಸ್ಬೇಕು ಅಂತ ಭಗವಂತನಿಗೆ ಗೊತ್ತುಂಟು. ಇಲ್ಲ, ಇವರಿಗೊಂದು ಬುದ್ಧಿ ಕಲಿಸಬೇಕು, ಬೇಕು ಬೇಕು ಅಂತ ಹೇಳಿ ಇವರು ಗುರುಗಳಿಗೆ ಅವಮಾನವನ್ನು ಮಾಡಿದ್ದಾರೆ, ಗುರುಸ್ಥಾನಕ್ಕೆ ಇವರು ಪ್ರಮಾದವನ್ನು ಮಾಡಿದ್ದಾರೆ, ಹಾಗಾಗಿ ಇವರಿಗೊಂದು ಬುದ್ಧಿ ಕಲಿಸಬೇಕು ಅಂತ ಹೇಳಿ ಭಗವಂತ ಹೇಳ್ತಾನೆ, ಇಲ್ಲ, ಒಬ್ಬರು ವಿಶ್ವರೂಪಾಚಾರ್ಯರು ಅಂತ ಒಬ್ಬರಿದ್ದಾರೆ, ನೀವು ಅವರನ್ನು ಗುರುಗಳನ್ನಾಗಿ ಸ್ವೀಕರಿಸಿ ಅಂತ. ಇದೊಂದು ಅಲ್ಟರ್ನೇಟ್, ಒಂದು ಆಪ್ಷನ್ ದೇವತೆಗಳಿಗೆ, ಈ ಗುರುಗಳಿಲ್ಲ ಆ ಗುರುಗಳನ್ನು ನೀವು ಆಶ್ರಯಿಸಿಕೊಳ್ಳಿ ಅಂತ. ಸರಿ, ಭಗವಂತನೇ ಹೇಳಿದ್ದು ವಿಶ್ವರೂಪಾಚಾರ್ಯರು ಒಬ್ಬರಿಂದ ಗುರುಗಳಿದ್ದಾರೆ, ಅವರನ್ನು ಸ್ವೀಕರಿಸಿ ಅಂತ. ಆದ್ರೆ ಈ ವಿಶ್ವರೂಪಾಚಾರ್ಯರನ್ನ ಗುರುಗಳನ್ನಾಗಿ ಸ್ವೀಕರಿಸಿ ಅಂತ ಹೇಳುವುದರ ಮೂಲಕ ಈ ದೇವತೆಗಳಿಗೆ ಭಗವಂತ ಒಂದು ಪಾಠ ಕಲಿಸಬೇಕಿತ್ತು. ಹೀಗಾಗಿ ಹೇಳಿದ, ಈ ವಿಶ್ವರೂಪಾಚಾರ್ಯರು ಯಾರು? ವಾಸ್ತವಿಕವಾಗಿ ಇವರ ತಾಯಿ, ಈ ವಿಶ್ವರೂಪಾಚಾರ್ಯರ ತಾಯಿ ಅವರು ಅಂದರೆ ರಾಕ್ಷಸರ ಕುಲದವಳು. ಅಂದ್ರೆ ಒಂದು ಲಿಂಕ್ ಅವರಿಗೆ ರಾಕ್ಷಸರ ಕುಲದ ಒಂದು ಸಂಬಂಧ ಉಂಟು. ತಾಯಿ ಅವರ ತಂದೆ ಅವರು ದೇವತೆಗಳ ಕುಲದವರೇ, ತಾಯಿ ಮಾತ್ರ ರಾಕ್ಷಸ ಕುಲದವಳು. ಹೀಗಾಗಿ ವಿಶ್ವರೂಪಾಚಾರ್ಯರಿಗೆ ಎಲ್ಲೋ ಒಂದು ಕಡೆಯಲ್ಲಿ ಮನಸ್ಸು ಬೇರೆ ಕಡೆ ಇತ್ತು. ದೇವತೆಗಳಿಗೆ ಶಕ್ತಿಯನ್ನು ತುಂಬಬೇಕು ಅಂತ ಅವರ ಮನಸ್ಸು ಇರಲಿಲ್ಲ, ಹೊರತು ರಾಕ್ಷಸರಿಗೂ ಕೂಡ ಶಕ್ತಿಯನ್ನು ತುಂಬಬೇಕು ಅಂತ ವಿಶ್ವರೂಪಾಚಾರ್ಯರಿಗೆ ಮನಸ್ಸಲ್ಲಿ ಬಂದಿತ್ತು. ಇದರಿಂದ ಏನಾಯಿತು? ವಿಶ್ವರೂಪಾಚಾರ್ಯರ ಗುರುಗಳನ್ನಾಗಿ ಸ್ವೀಕಾರ ಮಾಡಿದ ದೇವತೆಗಳು. ಈ ವಿಶ್ವರೂಪಾಚಾರ್ಯರು ಕೂಡ ಯಜ್ಞಯಾಗಾದಿಗಳನ್ನು ಮಾಡ್ತಾ ಇದ್ರು. ಯಜ್ಞಯಾಗಾದಿಗಳನ್ನು ಮಾಡೋದು ಯಾಕೆ ಅಂತ ಕೇಳಿದ್ರೆ ದೇವತೆಗಳಿಗೆ ಶಕ್ತಿಯನ್ನು ತುಂಬಬೇಕು ಅಂತ. ಈ ವಿಶ್ವರೂಪಾಚಾರ್ಯ ಏನ್ ಮಾಡಿದರು? ಅವರದ್ದು ಆ ಮನಸ್ಸು ಅಂದರೆ ತಾಯಿಯ ಗುಣ ಅವರಲ್ಲಿ ಇತ್ತು. ಅವರು ಯಜ್ಞಯಾಗಾದಿಗಳನ್ನು ಮಾಡಬೇಕಾದರೆ ಅಸುರರಿಗೂ ಕೂಡ ರಾಕ್ಷಸ ಕುಲಕ್ಕೂ ಕೂಡ ಶಕ್ತಿ ಸಿಗಬೇಕು ಅಂತ ಅವರು ಹೋಮವನ್ನು ಮಾಡ್ತಾ ಇದ್ರು. ಇಂದ್ರನಿಗೆ ವಿಷಯ ಗೊತ್ತಾಯಿತು, ಓ ಇದು ನಾವು ಆಯ್ಕೆ ಮಾಡಿಕೊಂಡದ್ದು ಮಿಸ್ಟೇಕ್ ಆಯ್ತು, ಈಗ ನಿಜವಾದ ಗುರುಗಳನ್ನು ಬಿಟ್ಟು ಬಿಟ್ಟಿದ್ದೇವೆ, ಇನ್ನೊಬ್ಬರ ಗುರುಗಳನ್ನು ಹಿಡ್ಕೊಂಡು ನಾವೀಗ ನಮ್ಮ ಕುಲಕ್ಕೆ ನಾವು ಸಂಚಕಾರವನ್ನು ಮಾಡಿಕೊಳ್ಳುವಂತ ಪರಿಸ್ಥಿತಿ ಒದಗ ಒದಗಿ ಬಂದಿದೆ. ಯಾವುದನ್ನು ಪಡೆದುಕೊಳ್ಬೇಕು ಅಂತ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೇವೋ, ಈ ವಿಶ್ವರೂಪಾಚಾರ್ಯರು ನಮ್ಮ ರಾಕ್ಷಸ ಕುಲವನ್ನು ಬೆಳೆಸುವುದರ ಮೂಲಕ ನಮಗೆ ದೇವತೆಗಳ ಕುಲಕ್ಕೆ ಇವರು ಸಂಚಕಾರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಇಂದ್ರನಿಗೆ ಗೊತ್ತಾಯಿತು. ಇಂದ್ರ ಏನ್ ಮಾಡಿದ? ಸ್ಥಾನ ದೊಡ್ಡದೇ ಇರ್ಬೋದು, ವಿಶ್ವರೂಪಾಚಾರ್ಯರು ಇವತ್ತು ನಮ್ಮ ಗುರುಗಳ ಸ್ಥಾನದಲ್ಲಿ ಇದ್ದಿರ್ಬೋದು, ಆದ್ರೆ ನಮ್ಮ ಕುಲಕ್ಕೆ ಇವರು ಒಂದು ತೊಂದರೆಯನ್ನು ಉಂಟು ಮಾಡುವಂತಹ ಪರಿಸ್ಥಿತಿಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ವಿಶ್ವರೂಪಾಚಾರ್ಯರ ತಲೆಯನ್ನ ದೇವೇಂದ್ರ ಕಡಿದು ಹಾಕಿದ. ವಿಶ್ವರೂಪಾಚಾರ್ಯ ಸತ್ತು ಹೋದರು. ಸತ್ತು ಹೋದರು. ಅದರ ಮುಂದಿನ ಕತೆ ಬಹಳ ದೊಡ್ಡದುಂಟು ಭಾಗವತದಲ್ಲಿ. ದೇವೇಂದ್ರನಿಗೆ ಒಂದು ಬ್ರಹ್ಮಹತ್ಯೆ ಪಾಪ ಬಂತು, ಒಬ್ಬ ಬ್ರಾಹ್ಮಣನನ್ನ ಕೊಂದ ಪಾಪ ಬಂತು ಅಂತ ಉಂಟು. ವಾಸ್ತವಿಕವಾಗಿ ದೇವೇಂದ್ರನಿಗೆ ಪಾಪ ಬರಲಿಲ್ಲ, ಲೋಕದ ದೃಷ್ಟಿಯಿಂದ ಒಂದು ಬ್ರಹ್ಮಹತ್ಯೆ ಎಂಬ ಪಾಪ ಬಂತು ಅಂತ ಉಂಟು. ಆ ಬ್ರಹ್ಮಹತ್ಯೆ ಪಾಪ ಪರಿಹಾರಕ್ಕಾಗಿ ಅವನು ಬೇರೆ ಬೇರೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡ. ಅದಕ್ಕೋಸ್ಕರ ಆ ವಿಶ್ವರೂಪಾಚಾರ್ಯರ ತಂದೆ ಒಂದು ಯಾಗವನ್ನು ಮಾಡಿದ್ರು. ಆ ಯಾಗವನ್ನು ಮಾಡುವುದರ ಮೂಲಕ ಒಬ್ಬ ಮಗನನ್ನು ಪಡೆದುಕೊಂಡ್ರು. ದೇವೇಂದ್ರನನ್ನ ಸಾಯಿಸಬೇಕು ಅಂತ ಹೇಳಿ ವೃತ್ರಾಸುರ ಅಂತ ಆ ಅಸುರ. ಅಲ್ಲಿಯೂ ಕೂಡ ಏನಾಯಿತು, ವೃತ್ರಾಸುರನನ್ನೇ ದೇವೇಂದ್ರ ಕೊಂದ ಮುಂದೆ ಅಂತ ಹೇಳಿ ಹೀಗೆ ಆ ಕತೆ ಮುಂದುವರಿತದೆ. ನಮಗೆ ಬೇಕಾದ ಅಂಶವನ್ನು ಮಾತ್ರ ನಾವಿಲ್ಲಿ ಸ್ವೀಕಾರ ಮಾಡೋಣ. ಏನಾಯ್ತು ಈಗ ದೇವೇಂದ್ರನ ಎಲ್ಲಿ ತಪ್ಪಿ ಬಿದ್ದ, ಇಷ್ಟೆಲ್ಲ ಆಪತ್ತಿಗೆ ದೇವೇಂದ್ರನ ಕಾರಣ ಏನು ಅಂತ ಹೇಳಿದ್ರೆ, ಅವನ ನಿಜವಾದ ಗುರುವನ್ನ ಬಿಟ್ಟದಕ್ಕೆ, ಯಾರೋ ಒಬ್ಬ ಬೇರೆ ಗುರುವನ್ನ ಇಟ್ಟುಕೊಂಡದಕ್ಕೆ ತನ್ನ ಎಲ್ಲ ಸರ್ವಸ್ವವನ್ನು ಕಳೆದುಕೊಂಡ, ಸರ್ವಸ್ವವನ್ನು ಕಳೆದುಕೊಂಡ, ತನಗೆ ತಾನೇ ಆಪತ್ತನ್ನು ತಂದುಕೊಂಡ. ಒಬ್ಬ ವೃತ್ರಾಸುರನಂತಹ ಒಬ್ಬ ದೊಡ್ಡ ಅಸುರನ ದಾಳಿ ದೇವಲೋಕಕ್ಕೆ ಆಯಿತು. ಆ ವೃತ್ರಾಸುರನ ದಾಳಿಯಿಂದ ಇಡೀ ಲೋಕವೇ ಕಂಗೆಟ್ಟಿ ಹೋಯಿತು. ಕೊನೆಗೆ ಭಗವಂತನ ಅನುಗ್ರಹದಿಂದ ಆ ವೃತ್ರಾಸುರನನ್ನು ಕೂಡ ದೇವೇಂದ್ರನ್ನೇ ವಜ್ರಾಯುಧದ ಮೂಲಕ ಸಂಹಾರ ಮಾಡಿ ಎಲ್ಲವನ್ನು ಪಡೆದುಕೊಂಡ. ಆ ಪ್ರಶ್ನೆ ಬೇರೆ. ಹಾಗಾಗಿ ಗುರು ಭಗವತಿ ಬೇಕು ಅಂತ ಯಾಕೆ ಹೇಳಿದ್ದು ಅಂತ ಹೇಳಿದ್ರೆ, ಅದು ನಮ್ಮೆಲ್ಲರ ಶ್ರೇಯಸ್ಸಿಗಾಗಿ ಅಂತ ನಾವು ಅರ್ಥ ಮಾಡಿಕೊಳ್ಬೇಕು. ಈ ದೇವೇಂದ್ರ ಇದನ್ನ ಇದರಿಂದ ತಪ್ಪಿದ್ರಿಂದಲೇನೆ ಅವರು ಇಷ್ಟೆಲ್ಲ ಆಪತ್ತಿಗೊಳಗಾದ ಅಂತ ಹೇಳಿ ಭಾಗವತ ಈ ಕಥೆಯನ್ನು ಹೇಳ್ತದೆ. ಭಾಗವತದ ಕಥೆಯನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ ಹೊರತು ಬೇರೆ ಯಾವುದನ್ನೇ ಇಟ್ಕೊಂಡು ಹೇಳ್ತಾ ಇಲ್ಲ. ಹಾಗಾಗಿ ಗುರು ಭಗವತಿ ಬೇಕು, ಹಿರಿಯರ ಕರುಣೆ ಬೇಕು ಅಂತ ವಾದಿರಾಜರು ಪುಟ್ಟ ಬಾಲಕನಾಗಿ ಇದ್ದಂಥ ಮಾತು. ನಮ್ಮ ಹಿರಿಯರು ನಮಗೆ ಏನು ಹೇಳಿಕೊಟ್ಟಿದ್ದಾರೆ, ಯಾವ ದಾರಿಯಲ್ಲಿ ನಡಿಬೇಕು ಅಂತ ನಮಗೆ ತೋರಿಸಿಕೊಟ್ಟಿದ್ದಾರೆ, ಅವರ ದಾರಿಯಿಂದ ನಾವು ನಡೆದ್ರೆ ಅದು ಭಗವಂತನ ಅನುಗ್ರಹಕ್ಕೆ ಕಾರಣ ಅಂತ ಇದು ವಾದಿರಾಜರ ಆಶಯ. ಹಾಗಾಗಿ ಈ ದಾರಿಯನ್ನು ನಾವು ಸಾಗಬೇಕು. ಇವತ್ತು ಸತ್ಯಲೋಕಾಧಿಪತಿಯಾದವರು ಅದು ವಾಯುದೇವರು. ಆ ವಾಯುದೇವರು ಈ ಭೂಮಿಯಲ್ಲಿ ಅವತಾರ ಮಾಡಿದ್ದಾರೆ. ಯಾಕಾಗಿ ಅವತಾರ ಮಾಡಿದ್ದಾರೆ? ಸತ್ಯಲೋಕ ಅಂದ್ರೆ ಎಲ್ಲಿ, ಈ ಭೂಲೋಕ ಅಂದ್ರೆ ಎಲ್ಲಿ? ಬಹಳ ಎತ್ತರದ ಲೋಕದಿಂದ ಈ ಭೂಮಿಯಲ್ಲಿ ವಾಯುದೇವರು ಮಧ್ವಾಚಾರ್ಯರಾಗಿ ಒಂದು ಅವತಾರವನ್ನು ಮಾಡಿಕೊಂಡು ಎಲ್ಲ ಸಜ್ಜನರು ಕೂಡ ಉದ್ಧಾರ ಆಗಬೇಕು, ಯಾರೂ ಕೂಡ ಅಡ್ಡದಾರಿಯಲ್ಲಿ ಹಿಡಿಬಾರದು, ತಪ್ಪು ಮಾರ್ಗದಲ್ಲಿ ಹೋಗಬಾರದು, ಸರಿಯಾದ ಜ್ಞಾನವನ್ನು ಹೊಂದಬೇಕು, ಭಗವಂತನ ಅನುಗ್ರಹಕ್ಕೆ ಇವರೆಲ್ಲ ಪಾತ್ರರಾಗಬೇಕು ಅಂತ ಹೇಳಿ ಸಾಕ್ಷಾತ್ ವಾಯುದೇವರೇ ಮಧ್ವಾಚಾರ್ಯರಾಗಿ ಅವತಾರ ಮಾಡಿ ಬಂದು ಜಗತ್ತಿನಲ್ಲಿ ಈ ಎಲ್ಲ ತತ್ವ ಪ್ರಸಾರವನ್ನು ಮಾಡಿದರು. ಅದೇ ಮಧ್ವಾಚಾರ್ಯರ ಪರಂಪರೆಯಲ್ಲಿಯೇ ಮಧ್ವಾಚಾರ್ಯರಂತೆ ಸಾಮರ್ಥ್ಯವುಳ್ಳವರು ಶ್ರೀ ವಾದಿರಾಜಗುರು ಸಾರ್ವಭೌಮರು. ವಾದಿರಾಜಗುರು ಸಾರ್ವಭೌಮರು ಕೂಡ ಈ ಭೂಮಿಯಲ್ಲಿ ಅವತಾರ ಮಾಡಿ ಬಂದು ಮಧ್ವಾಚಾರ್ಯರು ಹಾಕಿಕೊಟ್ಟಂತಹ ಎಲ್ಲ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದರು. ವಾದಿರಾಜರು ಮಾಡಿದಂತಹ ಕೆಲಸಗಳು ಅದು ಒಂದೆರಡಲ್ಲ. ಅವರ ಜೀವಿತಾವಧಿ ನೂರ ಇಪ್ಪತ್ತು ವರ್ಷ. ಒಬ್ಬ ಮನುಷ್ಯನಿಗೆ ಒಂದು ಪೂರ್ಣಾವಧಿ ಆಯುಷ್ಯ ಅಂತಂದ್ರೆ ಅದು ನೂರ ಇಪ್ಪತ್ತು ವರ್ಷ. ನಾವಿವತ್ತು ಅರ್ಧವಾಸಿ ಆಯುಷ್ಯವನ್ನು ಸರಿಯಾಗಿ ಬದುಕಲಿಕ್ಕೆ ಆಗ್ತಾ ಇಲ್ಲ. ಅರವತ್ತು ವರ್ಷ ಆದ್ರೆ ನಮಗೆ ನಾವು ಬದುಕ್ತೇವೋ ಇಲ್ವೋ ಅನ್ನುವಂತಹ ಸಂದೇಹದಲ್ಲಿ ಇರ್ತೇವೆ ನಾವು. ಅದೊಂದು ಮಾತು ಉಂಟು, ಅರವತ್ತರ ನಂತರ ಬಂದದೆಲ್ಲ ಬೋನಸ್ ಅಂತ. ಅದಕ್ಕಿಂತ ಜಾಸ್ತಿ ಬದುಕಿದ್ರೆ ಅವನಿಗೆ ಅದು ಎಲ್ಲ ಒಬ್ಬರು ಬೋನಸ್ ಬಂದದ್ದು ಅಂತ. ಅಂದ್ರೆ ಅಷ್ಟು ಬದುಕಿದ್ರೆ ವಿಶೇಷ ಅನ್ನುವಂಥ ಮಟ್ಟಿಗೆ ನಾವಿದ್ದೇವೆ. ಆದರೆ ವಾದಿರಾಜರದ್ದು ಹಾಗಲ್ಲ, ನೂರ ಇಪ್ಪತ್ತು ವರ್ಷಗಳ ಪೂರ್ಣಮಾನ ಆಯುಷ್ಯ. ಅಂದ್ರೆ ನವಗ್ರಹಗಳ ಅಷ್ಟು ದೇಶಗಳನ್ನ ಅನುಭವಿಸಿದವರು ವಾದಿರಾಜರು. ಅವರು ಇದ್ದುಕೊಂಡು ಈ ನೂರ ಇಪ್ಪತ್ತು ವರ್ಷಗಳಲ್ಲಿ ನೂರ ಹನ್ನೆರಡು ವರ್ಷ ಸನ್ಯಾಸ ಜೀವನ. ಇಡೀ ಜಗತ್ತಿನಲ್ಲಿ ನೂರ ಹನ್ನೆರಡು ವರ್ಷ ಸನ್ಯಾಸ ಜೀವನವನ್ನು ನಡೆಸಿದಂತ ಏಕೈಕ ವ್ಯಕ್ತಿ ಅದು ವಾದಿರಾಜರು. ಅಂತಹ ಆ ವಾದಿರಾಜರ ಪರಂಪರೆಯಲ್ಲಿ ಅವರ ಒಂದು ಅನುಗ್ರಹ ಕಟಾಕ್ಷದಲ್ಲಿ ನಾವೆಲ್ಲ ಇದ್ದೇವೆ ಅಂತ ಅನ್ನೋದೇ ನಮ್ಮ ಜೀವನದ ಈ ನಮ್ಮ ಈ ಜನ್ಮದ ಅದು ಭಾಗ್ಯ ಅಂತ ನಾವೆಲ್ಲ ಭಾವಿಸಬೇಕು. ಉಡುಪಿಯಲ್ಲಿ ಅಷ್ಟಮಠಗಳಿದೆ, ಕೃಷ್ಣನ ಸನ್ನಿಧಾನ ಇದೆ. ಕೃಷ್ಣನ ಈ ಪೂಜೆಗೆ ಅಂತ ಮಧ್ವಾಚಾರ್ಯರು ಎಂಟು ಜನ ಶಿಷ್ಯರನ್ನು, ತಮ್ಮ ಶಿಷ್ಯರನ್ನು ನೇಮಿಸಿ ಪರ್ಯಾಯದ ವ್ಯವಸ್ಥೆಯನ್ನು ಮಾಡಿದರು. ಟರ್ಮ್, ಎರಡೆರಡು ತಿಂಗಳ ಟರ್ಮ್ ಅನ್ನ ಪರ್ಯಾಯದ ವ್ಯವಸ್ಥೆ ಅಂತ ಎರಡೆರಡು ತಿಂಗಳು ಒಬ್ಬೊಬ್ಬ ಶಿಷ್ಯ ಪೂಜೆ ಮಾಡಬೇಕು ಅಂತ. ಸುಮಾರು ಒಂದು ಇನ್ನೂರು ವರ್ಷಗಳ ತನಕ, ಇನ್ನೂರೈವತ್ತು ವರ್ಷಗಳ ತನಕ ಅದು ಹಾಗೆ ಹೋಗ್ತಾ ಇತ್ತು. ಆದರೆ ಸ್ವಲ್ಪ ಪ್ರಾಕ್ಟಿಕಲಿ ಸ್ವಲ್ಪ ಸಮಸ್ಯೆ ಆಗ್ತಾ ಇತ್ತು. ಅಂದ್ರೆ ಎಲ್ಲಾ ಯತಿಗಳಿಗೂ ಕೂಡ ದೇಶ ಸಂಚಾರವನ್ನು ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಟರ್ಮ್ ಅವರಿಗೆ ಹದಿನಾಲ್ಕು ತಿಂಗಳಿಗೊಮ್ಮೆ ಬರ್ತಾ ಇತ್ತು. ಅವರು ಉಡುಪಿ ಬಿಟ್ಟು ಬೇರೆ ಕ್ಷೇತ್ರಗಳಿಗೆ ಅವರು ಸಂಚಾರ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಧರ್ಮ ಪ್ರಚಾರವನ್ನು ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಈ ಇದನ್ನೆಲ್ಲ ಗಮನಿಸಿದಂತ ವಾದಿರಾಜರು ಈ ವ್ಯವಸ್ಥೆಯನ್ನು, ಈ ಪರ್ಯಾಯ ವ್ಯವಸ್ಥೆಯನ್ನು ಎರಡು ತಿಂಗಳು ಅಂತ ಇದ್ದದನ್ನ ಇವತ್ತು ಎರಡು ವರ್ಷ ಅಂತ ಅದನ್ನ ಅವರಿಗೆ ಅದನ್ನು ಎಕ್ಸ್ಟೆನ್ಷನ್ ಮಾಡಿದರು. ಇದು ವಿಸ್ತಾರ ಮಾಡಿದ್ರು, ಬದಲಾವಣೆ ಮಾಡಿದ್ದಲ್ಲ. ಈ ಪರ್ಯಾಯದ ವ್ಯವಸ್ಥೆಯನ್ನು ಎರಡು ತಿಂಗಳಿದ್ದದನ್ನ ಎರಡು ವರ್ಷಕ್ಕೆ ವಿಸ್ತಾರ ಮಾಡಿದವರು ವಾದಿರಾಜರು.
ಈ ಒಂದು ಮನೆಯಲ್ಲಿ ಒಬ್ಬರಿಬ್ಬರು ಮಕ್ಕಳಿದ್ರೇನೆ ಆ ಮಕ್ಕಳ ಮಾತನ್ನ ತಂದೆ ತಾಯಿ ಮಾತನ್ನು ಮಕ್ಕಳು ಕೇಳುವುದಿಲ್ಲ, ಮಕ್ಕಳ ಮಾತನ್ನು ತಂದೆ ತಾಯಿ ಕೇಳುವುದಿಲ್ಲ, ಮತ್ತೆ ಅಣ್ಣ ತಮ್ಮಂದ್ರು ಪರಸ್ಪರ ಆಗೋದಿಲ್ಲ. ಇಂತಹ ಪರಿಸ್ಥಿತಿ ಇವತ್ತು ನಮ್ಮ ಮನೆಗಳಲ್ಲಿ ಇದೆ, ನಮ್ಮ ಕುಟುಂಬಗಳಲ್ಲಿ ಇದೆ. ಇದು ಸಹಜ, ಇದು ಅದಕ್ಕೇನು ಮಾಡ್ಲಿಕ್ಕೆ ಆಗುವುದಿಲ್ಲ, ಲೋಕ ಅದು ಹಾಗಿದೆ. ಆದರೆ ಅವತ್ತು ಐದುನೂರು ವರ್ಷಗಳ ಹಿಂದೆ ಅಷ್ಟಮಠದ ಎಂಟೂ ಜನ ಯತಿಗಳು ಕೂಡ ವಾದಿರಾಜರು ಹಾಕಿಕೊಟ್ಟಂತಹ ಈ ನಿಯಮವನ್ನು ಒಪ್ಪಿಕೊಂಡು ಇವತ್ತಿಗೂ ಕೂಡ ಆ ನಿಯಮ, ಪರ್ಯಾಯದ ಈ ನಿಯಮಗಳು ಚಾಚೂ ಚಪ್ಪದೆ ಹಾಗೆ ನಡೀತಾ ಇದೆ ಅಂತಂದ್ರೆ ಅದು ವಾದಿರಾಜರ ಸಂಕಲ್ಪ ಶಕ್ತಿಗೆ ಇದು ಕಾರಣ ಅಂತ ಹೇಳಬಹುದು. ಇವತ್ತು ವಾದಿರಾಜರು ಈ ಪರ್ಯಾಯದ ವ್ಯವಸ್ಥೆಯನ್ನು ಹಾಕಿಕೊಟ್ಟು ಹೀಗೆ ಪರ್ಯಾಯ ನಡಿಬೇಕು ಅಂತ. ಇವತ್ತು ಉಡುಪಿಯ ಪರ್ಯಾಯ ವಸ್ತ್ರದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ನೀವೆಲ್ಲ ನೋಡ್ತಾ ಇದ್ದೀರಿ ಪರ್ಯಾಯ ಹೇಗೆ ನಡೀತಾ ಇದೆ. ಒಂದು ಪರ್ಯಾಯ ಒಂದು ಮಠದಿಂದ ಇನ್ನೊಂದು ಮಠದವರು ಈ ಪರ್ಯಾಯವನ್ನು ಹೇಗೆ ಹಸ್ತಾಂತರ ಮಾಡ್ತಾರೆ, ಎಲ್ಲ ವ್ಯವಸ್ಥೆಯನ್ನು ಹಾಕಿಕೊಟ್ಟು ಹೀಗೆ ನಡಿಬೇಕು, ಹೀಗೆ ನಡಿಬೇಕು, ಹೀಗೆ ನಡಿಬೇಕು. ಇದಕ್ಕೂ ಒಂದು ಕಾನ್ಸ್ಟಿಟ್ಯೂಷನ್ ಅಂತ ಇಲ್ಲ, ಒಂದು ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಇಲ್ಲ. ಹೀಗೆ ಇಲ್ಲದೆ ಹೋದರೂ ಕೂಡ ಬರೀ ನಿಮ್ ಬಾಯಿ ಮಾತಲ್ಲೇ ಐದ್ನೂರು ವರ್ಷಗಳಿಂದ ಇವತ್ತಿಗೂ ಚಾಚು ಚಪ್ಪದೆ ನಡೀತಾ ಉಂಟು ಅಂತಂದ್ರೆ ಅದು ವಾದಿರಾಜರ ಶಕ್ತಿ. ಒಬ್ಬ ವ್ಯಕ್ತಿ ಒಂದು ಮ್ಯಾನೇಜ್ಮೆಂಟ್ ಸ್ಕಿಲ್, ಒಬ್ಬ ವ್ಯಕ್ತಿ ಒಂದು ಸಂಸ್ಥೆಯನ್ನು ಹೇಗೆ ನಡೆಸಬಹುದು ಅಂತ ಹೇಳೋದಕ್ಕೆ ವಾದಿರಾಜರ ಈ ಕರ್ತೃತ್ವ ಶಕ್ತಿ ನಮಗೆ ಅದು ಸಾಕ್ಷಿ ಆಗ್ತದೆ. ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಮಠವನ್ನ, ಇವತ್ತು ಕೂಡ ಅದನ್ನ ಎಲ್ಲರೂ ಅದನ್ನು ತಪ್ಪದೆ ನಡೆಸ್ಕೊಂಡು ಹೋಗ್ತಾರೆ. ಯಾರೋ ಕೂಡ ಏ ಎರಡು ವರ್ಷ ಆಯ್ತು, ಮೂರನೇ ವರ್ಷ ನಾನೇ ಮಾಡ್ತೇನೆ ಅಂತ ಯಾರೂ ಗಲಾಟೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಆ ದಿವಸ ಆಯ್ತಾ, ಹ್ಯಾಂಡ್ ಓವರ್ ಮಾಡಿದ್ರು, ಬಿಟ್ಟು ಬಂದ್ರು. ಈ ವ್ಯವಸ್ಥೆ ಅದು ಹೇಗಾಯಿತು? ಒಬ್ಬ ಅದರ ಹಿಂದೆ ಒಬ್ಬ ಧೀಮಂತ ವ್ಯಕ್ತಿ ಇದ್ದಾಗ ಮಾತ್ರ ಅದು ಹಾಗೆ ನಡೆಯಲಿಕ್ಕೆ ಸಾಧ್ಯ. ಇವತ್ತು ಇಲ್ಲದೆ ಹೋದ್ರೆ ನಮ್ಮ ಸರ್ಕಾರದಲ್ಲೇ ನೋಡಿ ಅಂತೆ, ಸಂವಿಧಾನಗಳು ಎಷ್ಟು ಸರ್ತಿ ತಿದ್ದುಪಡಿ ಆಗಲಿಲ್ಲ. ಇವತ್ತು ಮಾಡಿದ ಸಂವಿಧಾನ ನಾಳೆ ತಿದ್ದುಪಡಿ ಆಗ್ತಾ ಇರ್ತದೆ, ಹಾಗೆ ಬೇಡ ಹೀಗೆ, ಹೀಗೆ ಬೇಡ ಹಾಗೆ. ನಮ್ಮಲ್ಲಿ ಹಾಗಿಲ್ಲ. ಅದು ಅವತ್ತು ಹಾಗಿದ ಸಂಪ್ರದಾಯ ಅದು ಹೇಗುಂಟು ಇವತ್ತಿಗೂ ಹಾಗೇ ನಡೆದುಕೊಂಡು ಬರ್ತಾ ಇದೆ. ಇದು ಒಬ್ಬ ವ್ಯಕ್ತಿಯಲ್ಲಿ ಇರುವಂತಹ ಶಕ್ತಿಯನ್ನು ತೋರಿಸಿಕೊಡುತ್ತೆ. ಅದೇ ರೀತಿಯಾಗಿ ಇದು ಅವರ ಒಂದು ರೀತಿಯ ವ್ಯಕ್ತಿತ್ವ ಅಂತ. ಇನ್ನೊಂದು ರೀತಿಯ ವ್ಯಕ್ತಿತ್ವ ಹೇಗೆ ಹೇಳಿದ್ರೆ,